Gold ಶಾಪ್ಗೆ ಹೋಗೋಕ್ಕೆ ಈ ಥರ ರೆಡಿಯಾಗಿದ್ದೀನಿ. ಫೈನಲ್ ಆಗಿ ನಾನು ಏನು ತೊಗೊಂಡು ಬಂದಿದ್ದೀನಿ ಅಂತ, ಗೋಲ್ಡ್ಗೆ ಇನ್ವೆಸ್ಟ್ ಮಾಡಬೇಕು ಅಂತಂದರೆ ನಾನು ಯಾವ ರೀತಿ ಸೇವ್ ಮಾಡ್ತೀನಿ ಅಂತ ಸ್ವಲ್ಪ ಸ್ವಲ್ಪ ಬಂದಿರೋ ಅಮೌಂಟನ್ನು ಅಲ್ಲಿ ಸೇವ್ ಮಾಡ್ತೀನಿ. SIP ಅಂತ ಹೇಳ್ತೀವಿ, ಲೈಕ್ ಮ್ಯೂಚುವಲ್ ಫಂಡ್ ಅಂತ.
ನಗುವ ನಯನ ಮಧುರ ಮೌನ.
ಹಾಯ್ ಎಲ್ಲರಿಗೂ ನಮಸ್ಕಾರ, welcome back to my channel. ನಾನು ನಿಮ್ಮ ಪ್ರೀತಿಯ ದೀಪಾ ಸಂತೋಷ್. ಬನ್ನಿ ಇವತ್ತಿನ ಡೈಲಿ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಏನಪ್ಪ ಅಂತಂದರೆ ಇವತ್ತಿನ ವ್ಲಾಗ್ದು ವಿಶೇಷತೆ ಏನು ಅಂತಂದರೆ, ನಮ್ಮ ಮಮ್ಮಿಗೆ ಕಾಲು ಚೈನ್ ಕಟ್ಟಾಗಿತ್ತು, ಅದಕ್ಕೆ gold ಶಾಪ್ಗೆ ಹೋಗ್ತಾಯಿದ್ವಿ. ಏನು ತಗೋತೀವಿ ಏನು ಅನ್ನೋದನ್ನ ಈ ವ್ಲಾಗಲ್ಲಿ ಎಂಡ್ವರೆಗೂ ನೀವು ನೋಡಿ ನಿಮಗೆ ಗೊತ್ತಾಗುತ್ತೆ. ಸೊ ಸ್ವಲ್ಪ ತಲೆಯಲ್ಲಿ ತುಂಬಾ ಇತ್ತು, ಆವಾಗಿಂದನೇ ತೊಗೋಬೇಕು ತೊಗೋಬೇಕು ತೊಗೋಬೇಕಂತ. ಜಸ್ಟ್ ಇವಾಗ ಆರ್ಡರ್ ಕೊಟ್ಬಿಟ್ಟು ಬರ್ತೀವಿ. ಮಂತ್ಲಿ ಎಷ್ಟೆಷ್ಟಾಗುತ್ತೋ ಅಷ್ಟು ಕಟ್ಕೊಂಡು ಹೋಗೋ ಥರ ನಾನು ಮಾತಾಡಿದ್ದೀನಿ. ಸರಿ ಆಯಿತು ಬನ್ನಿ ಮೇಡಮ್ ನಾನು ಮಾಡಿಕೊಡ್ತೀನಿ ಅಂತ ಹೇಳಿದ್ದಾರೆ. ಸೊ ಅದೇ ಥರನೇ ನಾನು ಕೂಡ ಗೋಲ್ಡ್ನ ಪರ್ಚೇಸ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಏನು ತೊಗೊತೀನಿ ಏನು ಅನ್ನೋದನ್ನ ನಾನು ಈ ವಿಡಿಯೋ ಕೊನೆಯಲ್ಲಿ ಹೇಳ್ತೀನಿ. ವಿಡಿಯೋನ ಫುಲ್ ಎಂಡ್ ತನಕ ನೋಡಿ, ನಿಮಗೆ ಗೊತ್ತಾಗುತ್ತೆ. ಸೊ ಬನ್ನಿ ಇವಾಗ ಹೋಗೋಣ, ಟೈಮ್ ಆಗಿದೆ. ಸೊ ನಾನು gold ಶಾಪ್ಗೆ ಹೋಗೋಕ್ಕೆ ಈ ಥರ ರೆಡಿಯಾಗಿದ್ದೀನಿ. ಹೇಗಿದ್ದೀನಿ ಅನ್ನೋದನ್ನ ನನಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಈ ಡ್ರೆಸ್ನ ಮೊನ್ನೆ ನಾನು ಮೀಶೋದಲ್ಲಿ ತೊಗೊಂಡಿದ್ದೀನಿ, ಆಲ್ಮೋಸ್ಟ್ ನಿಮಗೆ ಗೊತ್ತಿರ್ಬೋದು. ನಾನು ಪರ್ಚೇಸ್ ಮಾಡಿದ್ದು ನಿಮಗೆ ವ್ಲಾಗಲ್ಲಿ ಹಾಕಿದ್ದೀನಿ, ಇನ್ಸ್ಟಾಗ್ರಾಮಲ್ಲಿ ಕೂಡ ಹಾಕಿದ್ದೀನಿ, ನೀವು ನೋಡ್ಬೋದು. ತುಂಬಾ ಚೆನ್ನಾಗಿದೆ ಇದು ಡ್ರೆಸ್ಸು, ನನಗೆ ತುಂಬಾ ಕಂಫರ್ಟಬಲ್ ಆಗಿ ಫೀಲ್ ಕೊಡ್ತಾಯಿದೆ, ನನಗೂ ಕೂಡ ಚೆನ್ನಾಗಿ ಕಾಣಿಸ್ತಾ ಇದೆ. ಸೊ ಅದಕ್ಕೋಸ್ಕರ ತುಂಬ ಇಷ್ಟ ಆಯಿತು. ಈ ಡ್ರೆಸ್ ಲಿಂಕ್ ಏನಾದರೂ ಬೇಕಂತಂದರೆ ನನಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕಿ, ಸೊ that ನಿಮಗೆ ಲಿಂಕ್ ಬರುತ್ತೆ. ಹಾಗೆ ನಾನು ಹೇಗೆ ರೆಡಿಯಾಗಿದ್ದೀನಿ ಅನ್ನೋದನ್ನ ನೀವು ಹೇಳಿ. ಸೊ ಬನ್ನಿ ಇವಾಗ ಸ್ಟಾರ್ಟ್ ಆಗಿದೆ, ಹೋಗೋಣ. ಹೋಗಬೇಕು ಇವಾಗ ಟೀ ಕುಡಿದು ಪಟಾಪಟ್ ಅಂತ. ನಮ್ಮ ಮಮ್ಮಿ ಇವಾಗ ಬಂದರು ಡ್ಯೂಟಿಯಿಂದ. ಸೊ ಪಾಪಕ್ಕೆ ಕೂಡ ಇವಾಗ ಸ್ನಾನ ಮಾಡಿಸ್ಬಿಟ್ಟು ಅವಳಿಗೆ ಮಲಗಿಸ್ಬಿಟ್ಟು ಫೀಡಿಂಗ್ ಮಾಡಿಬಿಟ್ಟು ಮಲಗಿಸ್ಬಿಟ್ಟು ಹೋಗ್ಬಿಡ್ತೀವಿ. ಸೊ ಆಲ್ಮೋಸ್ಟ್ ಒಂದು ಸ್ವಲ್ಪ ಟೈಮ್ ಆಗುತ್ತೆ. ಅಲ್ಲೂ ಕೂಡ ಒಂದು ಸ್ವಲ್ಪ ವೀಡಿಯೋನ ಕ್ಲಿಪ್ನ ತೊಗೊಂಡ್ಬಿಟ್ಟು ನಾನು ವ್ಲಾಗಲ್ಲಿ ಹಾಕ್ತೀನಿ, ನೀವು ನೋಡ್ಕೋಬೋದು. ಸೊ ಬನ್ನಿ ಇವಾಗ ಹೋಗೋಣ. ಏ ಬಂಗಾರಿ, ಏನ ಏನ ಏನಮ್ಮ, ಏ ಬಂಗಾರ, ಓ ಓ ಹೇಳ, ಓ ಹೇಳ ಹೇಳ, ಓ ಓ ಏ ಹಾ ಮಾಡಮ್ಮ ಮಾಡಮ್ಮ. ಬಜುಣಿ, ಹ್ಞೂ ಬಜುಣಿ, ಹ್ಞೂ ಬಜುಣಿ, ಹ್ಞೂ ಹಂಗೆ ಬಂಗಾರ ಬಜುಣಿ, ಹ್ಞೂ ಬಜುಣಿ ಮಾಡ್ಬೇಕು. ಹ್ಞೂ ಬಾ ಬಾ ಮುಂದೆ ಬಾ, come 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 come. ಹ್ಞೂ ಬಜುಣಿ, ಹ್ಞೂ ಬಜುಣಿ. ಅಯ್ಯೋ ಅಯ್ಯೋ ಬಂಗಾರಗಿಣಿ ಬಿಡು.
ನೋಡು ಮೊಬೈಲ್.
ಏನ ಏನು ಮಾತಾಡಕತ್ತಿಲ್ಲ?
ಹಾ, ಮುಂದೆ ಸೈಡಲ್ಲಿ ಮಡಗಿದ್ ನಾನು ಅಲ್ಲೇ. ಪೂರ್ತಿನಾ? ಪೂರ್ತಿ ಕೊಡೋಣ.
पूरा 916 में है मेरा, नहीं तो साहब मेरे को कुछ भी बोलते रहते हैं साहब, थोड़ा पोषण आएगा तो
ನೋಡಿ, ಎಲ್ಲ ನಿಮ್ದೇ ಹೋಗ್ತಾ ಇದೆ.
ನಂಗೆ ಅಷ್ಟೊಂದು ಗೊತ್ತಾಗುತ್ತೆ.
ವಾಸ್ ಎವ್ರಿ ಡೇ 100 rupees ऐसे
ನೀವಂದ್ರೆ ನೋಡಿರ್ತೀರ 100 rupees ನೇದನ್ ನಮ್ದು.
ಅವೆಲ್ಲ ಸೂಟ್ ಆಗುತ್ತೆ.
16.3.
16 ಇದೆಯಾ? ಇದು ಲಕ್ಷ್ಮೀದು, ಲಕ್ಷ್ಮೀದು ಕೊಡಿ.
ಚೆನ್ನಾಗಿದೆ. ಯಾವುದು?
ಲಕ್ಷ್ಮಿ ಇದು ಚೆನ್ನಾಗೈತೆ. ಇಲ್ಲ ಇದು
ಇದೆ ಇಲ್ಲ.
ಬೇಡ, ಅದು ಯಾವ ಯಾವ್ದತ್ರ ಇದು.
ನೋಡು ಹಾಕ್ಯ.
ನೋಡಿ, ಓಪನ್ ಮಾಡಿ.
ಮೊನ್ನೆ ತಗೊಂಡು ಹೋದ್ನಲ್ಲ.
ಕಾರ್ಗೆ.
ಸೊ ಫೈನಲ್ ಆಗಿ gold ಶಾಪ್ಗೆ ಹೋಗಿ shopping ಮಾಡ್ಕೊಂಡು ಬಂದಿದ್ದಾಯಿತು. ಸೊ ತುಂಬ ದಿನದಿಂದ ಅಂದ್ಕೊಳ್ತಾ ಇದ್ದೆ, ಏನಾದರೂ ತೊಗೋಬೇಕು ಏನಾದರೂ ತೊಗೋಬೇಕು ಅಂತ. ಆ್ಯಕ್ಚುಲಿ ನಾನು ಯಾವ ರೀತಿ ಮನಿನ ಸೇವ್ ಮಾಡ್ತೀನಿ ಅಂತಂದರೆ, ಗೋಲ್ಡ್ಗೆ ಇನ್ವೆಸ್ಟ್ ಮಾಡಬೇಕು ಅಂತಂದರೆ ನಾನು ಯಾವ ರೀತಿ ಸೇವ್ ಮಾಡ್ತೀನಿ ಅಂತಂದರೆ, 1,000, 2,000, 3,000, ಲೈಕ್ ನಂಗೆ ಎಷ್ಟಾಗುತ್ತೋ ಅಷ್ಟನ್ನ ಸೇವ್ ಮಾಡಿ ಇಟ್ಟಿರ್ತೀನಿ. ಲೈಕ್ ನನಗೆ ಯಾವ ಪ್ಲೇಸಲ್ಲಿ ಇಡಬೇಕು ಅನ್ಸುತ್ತೋ ಲೈಕ್ ಇಟ್ಕೊಂಡಿರ್ತೀನಿ. ಇಟ್ಕೊಂಡು ಅದನ್ನು ಯಾವಾಗ ಒಂದು ಹ್ಯೂಜ್ ಅಮೌಂಟ್ ಆಗುತ್ತಲ್ವ, ಆವಾಗ ಹೋಗಿ gold ಏನಾದರೂ ಪರ್ಚೇಸ್ ಮಾಡೋ ಥರ ಲೈಕ್ ಆ ಥರ ಮಾಡ್ತೀನಿ. ಹಾಗೆ ನನಗೆ ನಾನು ವರ್ಕ್ ಮಾಡ್ತೀನಿ ಅಲ್ವಾ, ನಾನು ಏನು ವರ್ಕ್ ಮಾಡ್ತಾಯಿದ್ದೀನಿ ಅನ್ನೋದನ್ನ ಅಪ್ಕಮಿಂಗ್ ವೀಡಿಯೋಸಲ್ಲೆಲ್ಲ ಹಾಕ್ತೀನಿ. Because ಅದನ್ನು ಕೂಡ ಸ್ವಲ್ಪ ಸ್ವಲ್ಪ ಬಂದಿರೋ ಅಮೌಂಟನ್ನು ಅಲ್ಲಿ ಸೇವ್ ಮಾಡ್ತೀನಿ. ಸೊ ಆವಾಗ ಒಂದು ಅಮೌಂಟ್ ಆಗುತ್ತೆ, ಒಂದು ಯೂಸ್ ಅಮೌಂಟ್ ಆಗುತ್ತೆ. ಒಂದು ಯೂಸ್ ಅಮೌಂಟ್ ಅಂತಂದರೆ ಹ್ಯೂಜ್ ಅಮೌಂಟ್ ಅಂತಂದರೆ ಲೈಕ್ 120,000, 30,000, 40,000 ಲೈಕ್ ಆ ಥರ ಆಗುತ್ತೆ ಅಲ್ವಾ. ಸೊ ಆವಾಗ ಹೋಗಿಬಿಟ್ಟು ನನಗೆ ಎಷ್ಟು ಗ್ರಾಮ್ ಚಿನ್ನ ಬೇಕೋ ಅಷ್ಟು ಗ್ರಾಮ್ನ ಇನ್ನು ನೆಕ್ಸ್ಟ್ ಮೇಲೆಗಡೆ ನನ್ನ ಹತ್ರ ಇದ್ದರೆ ಹಾಕ್ಕೊಳ್ಬೋದು, ಇಲ್ಲ ಅಂತಂದರೆ ಅದೆಷ್ಟಿರುತ್ತೋ ಅಷ್ಟೇ ತೊಗೊಂಡು ಬರ್ತೀನಿ. ಈ ಥರನೇ ನಾನು ಸೇವ್ ಮಾಡೋದು. ಎಲ್ಲರಿಗೂ ಏನಾದರೂ ಗೋಲ್ಡ್ಗೆ ಯಾವ ರೀತಿ ಸೇವ್ ಮಾಡಬೇಕಂತ ಏನಾದರೂ ಟಿಪ್ಸ್ ಏನಾದರೂ ಬೇಕಂತಂದರೆ ಲೈಕ್ ಹಾಗೆ ಮತ್ತು ಇನ್ವೆಸ್ಟ್ SIP ಅಂತ ಹೇಳ್ತೀವಿ, ಲೈಕ್ ಮ್ಯೂಚುವಲ್ ಫಂಡ್ ಅಂತ ಹೇಳ್ತೀವಲ್ಲ, SIP ಅಂತಂದರೆ ಅದನ್ನೇ. ಮತ್ತು ಯಾವ ರೀತಿ ಇನ್ವೆಸ್ಟ್ ಮಾಡೋದು ಏನು ಅದ್ರ ಬಗ್ಗೆ ಏನಾದರೂ ಡೀಟೇಲ್ಸ್ ಬೇಕಂತಂದರೆ ನೆಕ್ಸ್ಟ್ ಅಪ್ಕಮಿಂಗ್ ವೀಡಿಯೋಸಲ್ಲಿ ಹಾಕ್ತೀನಿ. ಬೇಕಂತಂದರೆ ನನಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ, ಸೊ that ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಅದ್ರ ಬಗ್ಗೆ ಎಕ್ಸ್ಪ್ಲೈನ್ ಮಾಡ್ತೀನಿ. ನಾನು ಕೂಡ SIP ಕಟ್ತಾಯಿದ್ದೀನಿ. ಅದೇ SIP ಅಂತಂದರೆ ಮ್ಯೂಚುವಲ್ ಫಂಡ್ ಕಟ್ತಾಯಿದ್ದೀನಿ. ಸೊ ಒಳ್ಳೆ ಗ್ರೋತ್ ಇದೆ, ಬಟ್ ಇವಾಗ ಮಾರ್ಕೆಟ್ ಡೌನ್ ಆಗಿರೋದ್ರಿಂದ ಸೊ ಅಷ್ಟು ಗ್ರೋತ್ ಇಲ್ಲ. ನಾನು ನನ್ನ ಹಸ್ಬೆಂಡ್ ಇಬ್ಬರೂ ಕಟ್ತೀವಿ. ಸೊ ಅವ್ರ ಅಕೌಂಟಲ್ಲಿ ಅವ್ರು ಕಟ್ತಾರೆ, ನನ್ನ ಅಕೌಂಟಲ್ಲಿ ನಾನು ಕಟ್ತೀನಿ. ಸೊ ಇಷ್ಟಂತ ಚೀಟಿಗೆ ಅಂತ ಇಷ್ಟು, ಮ್ಯೂಚುವಲ್ ಫಂಡ್ಗೆ ಅಂತ ಇಷ್ಟು, ಶೇರ್ಸ್ಗೆ ಅಂತ ಇಷ್ಟು, ಲೈಕ್ ಈ ಥರ ಎಲ್ಲದನ್ನು ನಾವು ಮಾಡಿಕೊಂಡು ನಾವು ಕಟ್ಟೋದು, ಈ ಥರನೇ ಕಟ್ಟೋದು. ಸೊ ಇಷ್ಟು ಸೇವಿಂಗ್ಸ್ ಬಗ್ಗೆ ಹೇಳಿದ್ದೀನಿ. ಯಾವ ರೀತಿ ಮಾಡಬೇಕು ಅನ್ನೋದು ಸ್ವಲ್ಪ ಸ್ವಲ್ಪನೇ ಹೇಳಿದ್ದೀನಿ. ಬಟ್ ನಿಮಗೆ ಫುಲ್ ಡೀಟೇಲ್ಸ್ ಏನಾದರೂ ಬೇಕಂತಂದರೆ ನನಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ, ಸೊ that next ವೀಡಿಯೋದಲ್ಲಿ ನಾನು ನೀಟಾಗಿ ಎಕ್ಸ್ಪ್ಲೈನ್ ಮಾಡ್ತೀನಿ ನಿಮಗೆ ಯಾವ ರೀತಿ ಸೇವ್ ಮಾಡಿದರೆ ಎಷ್ಟು ಹಣ ಆಗುತ್ತೆ, ಯಾವ ರೀತಿ ಸೇವ್ ಮಾಡಿದರೆ ನಿಮ್ಗೆ ಯೂಸ್ ಆಗುತ್ತೆ, ಏನು ಎತ್ತಂತ ಎಲ್ಲ ಡೀಟೇಲಾಗಿ ಹೇಳ್ತೀನಿ. So upcoming videos in case ನಿಮ್ಗೆ ಏನಾದರೂ ವೀಡಿಯೋ ಬೇಕಂತಂದರೆ ನನಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿದರೆ ಸೊ that ನನ್ನ ವೀಡಿಯೋ ಮಾಡೋಕ್ಕೆ ನೆಕ್ಸ್ಟ್ ಅನುಕೂಲ ಆಗುತ್ತೆ. ಸೊ because ನಿಮ್ಮ ರಿಕ್ವೈರ್ಮೆಂಟ್ ನೋಡಿ ನಾನು ವೀಡಿಯೋ ಮಾಡಬೇಕಲ್ಲ, ಸೊ that's why ಅದಕ್ಕೋಸ್ಕರ ಅಷ್ಟೇ ಹೇಳಿದೆ. ಸೊ ಬನ್ನಿ ಇವಾಗ ನಾನು ಏನು ತೊಗೊಂಡಿದ್ದೀನಿ. ಇನ್ನೂ ಒಂದು ನನ್ನ ಮೆಂಟಾಲಿಟಿ ಏನು ಗೊತ್ತಾ, ನನಗೆ ಏನಾದರೂ ಇಷ್ಟ ಆಗಿಬಿಟ್ರೆ ದುಡ್ಡು ಇಲ್ಲ ಅಂತಂದರೂ ನನಗೆ ಹೆಂಗಾದರೂ ಮಾಡಿ ಜೋಡಿಸ್ಕೊಂಡು ಬಿಡ್ತೀನಿ. ಲೈಕ್ ಆ ರೀತಿ ಮೆಂಟಾಲಿಟಿ ಹುಡುಗಿ ನಾನು. ಅದು ಬೇಕು ಅಂದರೆ ಬೇಕು, ಇವಾಗ ಬೇಡ ನನಗಿಷ್ಟ ಇಲ್ಲ ಅಂತಂದರೆ ಅದನ್ನ ಹಾಗೆ ಬಿಟ್ಬಿಡ್ತೀನಿ. ಸೊ ಆ್ಯಕ್ಚುಲಿ ಒಂದು 2 ಡೇಸ್ ಬ್ಯಾಕ್ ನಾನು gold ಶಾಪ್ಗೆ ಹೋಗಿದ್ದೆ, ನಮ್ಮ ಮಮ್ಮಿಗೆ ಕಾಲು ಚೈನ್ ತರಬೇಕು ಅಂತ. ಆ್ಯಕ್ಚುಲಿ ಅವತ್ತು ತೊಗೊಂಡು ಬಂದಿಲ್ಲ, ಇನ್ನೊಂದು 2 ದಿನ ಬಿಟ್ಕೊಂಡು ಬರೋಣ ಬಾ, ಅವರೇನೋ ಕಲೆಕ್ಷನ್ಸ್ ತರಿಸ್ತಾರೆ ಅಂತ ನಾನು ಹೇಳಿದೆ. ನಮ್ಮ ಮಮ್ಮಿಗೆ ಸರಿ ಆಯಿತು ಅಂತ ಹೇಳಿಬಿಟ್ಟು ನಮ್ಮ ಮಮ್ಮಿ ಬಂದರು. ಅವತ್ತು ವೀಡಿಯೋ ನಾನು ಮಾಡ್ಕೊಳಕ್ಕೆ ಹೋಗಿಲ್ಲ, ಕಾಲು ಚೈನ್ ತರೋದಲ್ವಾ ಅಂತ. ಲೈಕ್ ಯಾರೋ ನೋಡ್ತಾಯಿದ್ರು ಅಲ್ಲಿ, ನನಗೇನಕ್ಕೋ ಇಷ್ಟ ಆಯಿತು, ಸೊ ನನಗೂ ಬೇಕು ಅಂತ ಅನ್ನಿಸ್ತು ನನಗೆ ಅನ್ಕೋ. ಸೊ ಅದಕ್ಕೆ ಇಷ್ಟಪಟ್ಬಿಟ್ಟಿದ್ದು, ನಮ್ಮ ಮಮ್ಮಿಗೂ ಇಷ್ಟ ಆಯಿತು, ನನಗೂ ಇಷ್ಟ ಆಯಿತು. ಅದು ಹೋಗಿ ಇನ್ನೂ ಒಂದು ಸೆಟ್ ಗೋಲ್ಡನ್ನು ಕೂಡ ಇಷ್ಟಪಟ್ಟೆ. ಸೊ ಅದು ಎರಡನ್ನೂ ಕೂಡ ತೊಗೊಳ್ಳೋಣ ಅಂತ ತಲೆಯಲ್ಲಿ ಬಂದಿದೆ. ಇನ್ನೊಂದು ಜ್ಯುವೆಲರಿ ನೋಡಿದ್ದೀನಲ್ಲ, ಅದಕ್ಕೆ ಸೆಟ್ ಆಗಿಲ್ಲ ಇನ್ನು. ಸೊ ಅಪ್ಕಮಿಂಗ್ ಇನ್ನೊಂದು 3-4 ಮಂತ್ಸ್ ಆಗುತ್ತೆ, ನಾನು ತೊಗೊಳ್ತೀನಿ ಅಂತ ಹೇಳಿದೆ. 3-4 ಮಂತ್ಸ್, ಒಂದು 6 ಮಂತ್ನು ಆಗ್ಬೋದು, ಹೇಳೋಕ್ಕಾಗಲ್ಲ, ಅಷ್ಟು ಕಾಸ್ಟ್ಲಿ ಅದಲ್ವ. ಸೊ ಅಷ್ಟು ಅಮೌಂಟ್ನ ಇರಲಿಲ್ಲ ನನ್ನ ಹತ್ರ. ಸೊ ಅದಕ್ಕೋಸ್ಕರ ಇದನ್ನ ತೊಗೊಂಡೆ. ಬಟ್ ನನಗೆ ಎರಡೂ ಬೇಕು, ಎರಡೂ ಇದು ಒಂದು ಬೇಕಂದರೆ ಅದು ತೊಗೊಂಡ್ಬಿಡ್ಬೋದಿತ್ತು, ಬಟ್ ಎರಡೂ ಬೇಕಲ್ವ. ಸೊ ಅದಕ್ಕೋಸ್ಕರ ಸ್ವಲ್ಪ ಟೈಮ್ ಆಗುತ್ತೆ ಅಂತ ನಾನು ಹೇಳಿಬಿಟ್ಟು ಬಂದೆ. ಸೊ ಬನ್ನಿ, ಇವಾಗ ನಾನು ಏನು ತೊಗೊಂಡಿದ್ದೀನಿ ಅನ್ನೋದನ್ನ ತೋರಿಸ್ತೀನಿ. ಸೊ ಫಸ್ಟ್ ಒನ್ ಬಂದುಬಿಟ್ಟು ಸಿಲ್ವರ್ ತೋರಿಸ್ತೀನಿ ನೋಡಿ, ಈ ಥರ ಇದೆ. ಹತ್ರದಲ್ಲಿ ತೋರಿಸ್ತೀನಿ. ಇದು ಒಂದು ತೊಗೊಂಡಿದ್ದಾಯಿತು. ನೆಕ್ಸ್ಟ್ ಬಂದುಬಿಟ್ಟು ಪುಟಾಣಿ ನೋಸ್ ಪಿನ್ ತೊಗೊಂಡಿದ್ದೀನಿ ನೋಡಿ, ತುಂಬಾ ಪುಟಾಣಿ ನೋಸ್ ಪಿನ್ನು. ಸೊ ನನ್ನ ನೋಸ್ಗೆ ಈ ರೀತಿ ಆಗುತ್ತೆ, ಚೆನ್ನಾಗಿ ಆಗುತ್ತೆ ನೋಡಿ. ಹೇಗಿದೆ ಅಂತ ನನಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಲೈಕ್ ನೋಡಿ, ಕಾಣಿಸ್ತಿದೆ ಅಲ್ವಾ? ಸೊ ಇದು ಇನ್ನೂ ಒಂದು, ಇದು ಕೂಡ ತುಂಬ ದಿನದಿಂದ ವೆಯ್ಟ್ ಮಾಡ್ತಿದ್ದೆ. ಇದು ಕೂಡ ಸಿಲ್ವರ್ ಜ್ಯುವೆಲರಿನೇ. ಸೊ ತಗೋಬೇಕು ತಗೋಬೇಕು ಅಂತ ಅನ್ನಿಸ್ತಾ ಇತ್ತು ನನಗೆ ಅನ್ಕೋ. ಸೊ ಫೈನಲಾಗಿ ತೊಗೊಂಡೆ ನೋಡಿ, ತುಂಬಾ ಚೆನ್ನಾಗಿದೆ, ನಂಗೆ ತುಂಬಾ ಇಷ್ಟ ಆಯಿತು ಇದು. ಸೊ ಇನ್ನೂ ಬೇರೆ ಬೇರೆ ಇತ್ತು, ಬಟ್ ನನಗೆ ಯಾವುದೂ ಇಷ್ಟ ಆಗಲಿಲ್ಲ. ಇದೊಂದು ಇರಲಿ ಅಂತ ತಗೊಂಡೆ. ಹೇಗಿದೆ ಅಂತ ನನಗೆ ಹೇಳಿ. ಸೊ ಒಂದು ಸತಿ ಹಾಕ್ಕೊಂಡು ತೋರಿಸ್ತೀನಿ ನಿಮಗೆ. ಮೇ ಬಿ ನನಗಿದು ಮಾಂಗಲ್ ಚೈನ್ ಐತಲ್ಲ, ಅಷ್ಟು ಇದು ಆಗಲ್ಲ ಅನಿಸುತ್ತೆ. ಸೊ ನೋಡಿ, ಮಿರರಲ್ಲಿ ಇರಬೇಕು, ಆವಾಗ ಚೆನ್ನಾಗಿ ಕಾಣಿಸುತ್ತೆ ನೋಡಿ. ಹೇಗಿದೆ ಅಂತ ನನಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಒಂದು ನಿಮಿಷ ಅಲ್ಲಿ ಹಾಕ್ಕೊಂಡು ಬರ್ತೀನಿ. ನೋಡಿ ಹೇಗಿದೆ ಅಂತ, ತುಂಬಾ ಚೆನ್ನಾಗಿದೆ, ನನಗಂತೂ ತುಂಬಾ ಇಷ್ಟ ಆಯಿತು.
ಖುಷಿ ಆಯಿತು ನನಗೆ ಇದನ್ನು ನೋಡಿ. ಲೈಕ್ ಈ ಥರ ಸ್ಟೋನು, ಲೈಕ್ ಈ ಥರ ಮುತ್ತು ಹವಳ ಅಂತ ಹೇಳ್ತೀವಲ್ಲ, ಈ ಥರ ಸಿಗೋದು ರೇರು. ಬಟ್ ಇದೊಂದು ಪೀಸ್ ಇತ್ತು ಮೇಡಮ್, ಬೇಗನೆ ಖಾಲಿ ಆಗೋಗುತ್ತೆ, ಎಲ್ಲರೂ ತೊಗೊಂಡೋಗ್ತಾರೆ ಇದನ್ನು ಅಂತ ಹೇಳಿದ್ರು. ಸೊ ನನಗೂ ಕೂಡ ಇಷ್ಟ ಆಯಿತು. ಸೊ ಅದಕ್ಕೋಸ್ಕರ ಎತ್ಕೊಂಡೆ. ಸೊ ನೋಡ್ಬೋದು, ಹತ್ರದಲ್ಲಿ ತೋರಿಸ್ತಾ ಇದ್ದೀನಿ ಹೇಗಿದೆ ಅಂತ. ತುಂಬಾ ಚೆನ್ನಾಗಿದೆ, ಫಿನಿಶಿಂಗ್ ಕೂಡ ತುಂಬಾ ಚೆನ್ನಾಗಿ ಬಂದಿದೆ. ಯಾವುದೇ ರೀತಿ ಲೈಕ್ gold ಥರನೇ ಫಿನಿಶಿಂಗ್ ಬಂದಿದೆ, ಯಾವುದೇ ರೀತಿ ನಿಮಗೆ ಸಿಲ್ವರ್ ಥರನೇ ಕಾಣಿಸಿಲ್ಲ. ಲೈಕ್ ಯಾರಿಗಾದ್ರೂ ಹೇಳಿದ್ರು gold ಅಂತಂದ್ರೂ ಬಿಲೀವ್ ಮಾಡಿಬಿಡ್ತಾರೆ. ಇವಾಗ ಆ ರೀತಿ ಗೋಲ್ಡೇ ಲೈಕ್ ಆರ್ಟಿಫಿಷಿಯಲ್ಲೇ ಬಂದುಬಿಟ್ಟಿದೆ. ಸೊ ಆದರೆ ಇದು ಸಿಲ್ವರು. ಸೊ ತುಂಬಾ ಚೆನ್ನಾಗಿ ಬಂದಿದೆ, ಯಾಕೆ ಇದನ್ನು ಹಾಕ್ಕೊಳ್ಬಾರ್ದು ಅನ್ನಿಸ್ತು. ಸೊ ಅದಕ್ಕೋಸ್ಕರ ನಾನು ಕೂಡ ತಗೊಂಡೆ. ಇದು ಒಂದೇ ನನ್ನ ಹತ್ರ ಇರೋದು ಸಿಲ್ವರು, ಇನ್ನು ಮಿಕ್ಕಿರೋದೆಲ್ಲ ಗೋಲ್ಡೇ. ಸೊ ಹೇಗಿದೆ ಅಂತ ನನಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಸೊ ಈ ರೀತಿ ನಿಮ್ಗೇನಾದರೂ ಕಸ್ಟಮೈಸ್ಡ್ ಮಾಡಬೇಕು, ಇದೇ ರೀತಿಯೇ ಬೇಕು ಅಂತಂದರೆ ನನಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಸೊ that ನಾನು ಅದೇ ಹೇಳಿದ್ನಲ್ಲ, gold ಶಾಪ್ಗೆ ಹೋಗ್ತೀನಿ, ಅವ್ರ ಹತ್ರ ಕಸ್ಟಮೈಸ್ ಮಾಡಿಸಿ ಕೊಡ್ತೀನಿ. ಏನಾದರೂ ಬೇಕು ಅಂತಂದರೆ ನನಗೆ ಹೇಳಿ. ಸೊ ಹೇಗಿದೆ ನನ್ನ ಸಿಲ್ವರ್ ಜ್ಯುವೆಲರಿ ಅಂತಲೂ ಕೂಡ ನೀವು ಹೇಳಿ. ಇಷ್ಟ ಆಯಿತು ಜ್ಯುವೆಲರಿ ಕಲೆಕ್ಷನ್ಸು. ಸೊ ಇನ್ನು ನಾನು ಏನು ಆರ್ಡರ್ ಕೊಟ್ಟಿದ್ದೀನಲ್ವ, ಅದನ್ನು ನಾನು ತೊಗೊಂಡು ಬಂದಿಲ್ಲ, ಇನ್ನು ಒಂದು 2-3 ಮಂತ್ಸ್ ಆಗುತ್ತೆ. ಅದು ಆವಾಗಲೇ ನಾನು ನಿಮಗೆ ತೋರಿಸ್ತೀನಿ ಏನು ಆರ್ಡರ್ ಕೊಟ್ಟಿದ್ದೀನಿ ಅನ್ನೋದನ್ನ ನಾನು ಈ ವಿಡಿಯೋದಲ್ಲಿ ನಿಮಗೆ ಹೇಳ್ತಾ ಇಲ್ಲ. ಸೊ ಇವಾಗ ಹತ್ತಿರದಲ್ಲಿ ತೋರಿಸ್ತೀನಿ ಬನ್ನಿ. ಇದು ಬಂದುಬಿಟ್ಟು ತೋರಿಸ್ತೀನಿ ನಿಮಗೆ ಹತ್ತಿರದಲ್ಲಿ ನೋಡಿ. ಈ ಥರ ಡಿಸೈನ್ ಬಂದಿದೆ, ಇದು ಹೊಸ ಡಿಸೈನ್ ಅಂತೆ ನೋಡಿ. ಈ ಥರ ಹೇಗಿದೆ ಅಂತ ನನಗೆ ಹೇಳಿ. ಸೊ ಇದು ಬಂದುಬಿಟ್ಟು ನಮ್ಮ ಮಮ್ಮಿಗೆ ತೊಗೊಂಡ್ರಿ. ಇದನ್ನು ಅಷ್ಟೇ ನನಗೆ ನೋಸ್ ಪಿನ್ ತೊಗೊಳ್ಳೋಣ ಅಂತ ಅನ್ನಿಸ್ತು. ನಂದು ಆ್ಯಕ್ಚುಲಿ ಫಸ್ಟ್ ಹಾಕ್ಕೊಂಡಿದ್ದೆ, ಬಟ್ ಆಮೇಲೆ ನನಗೆ ಯಾಕೋ ಇಷ್ಟ ಆಗಲಿಲ್ಲ, ಸೊ ಅದಕ್ಕೆ ಬಿಟ್ಬಿಟ್ಟಿದ್ದೆ. ಈ ನೋಸ್ ಪಿನ್ ಹಾಕ್ಕೊಂಡ್ರೆ ಹೋಗಿತ್ತು, ಬಟ್ ಇದನ್ನು ನಾನು ತೊಗೊಂಡಿರೋದು ನಮ್ಮ ಮಮ್ಮಿಗೋಸ್ಕರನೇ ಹೋಗಿತ್ತು. ನನಗೆ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು ಇದು, ನನಗೆ ತುಂಬಾ ಇಷ್ಟ ಆಯಿತು ಇದು. ನೋಡಿ ಹೇಗಿದೆ ಅಂತ ಹೇಳಿ. ಸೊ ಇದನ್ನು ತುಂಬಾ ಇಷ್ಟ ಆಗಿತ್ತು, ಬಟ್ ನಮ್ಮ ಮಮ್ಮಿ ಹಾಕ್ಕೊಳ್ತಾರೆ. ನೆಕ್ಸ್ಟು ಅಪ್ಕಮಿಂಗ್ ವೀಡಿಯೋಸಲ್ಲಿ ತೋರಿಸ್ತೀನಿ. ಈ ಹಾರ ಹೇಳಿದ್ನಲ್ಲ, ಈ ರೀತಿ ಲಕ್ಷ್ಮಿ ಡಿಸೈನ್ ಬಂದಿದೆ, ಸೂಪರಾಗಿದೆ ನೋಡಿ. ನೋಡಿ ಹೇಗಿದೆ ಅಂತ ಫೈನಲ್ಲಾಗಿ ಈ ರೀತಿ ಕಾಣಿಸುತ್ತೆ ನೋಡಿ, ಚೆನ್ನಾಗಿದೆ ಅಲ್ವಾ?
So ನೋಡಿ, ಈ ರೀತಿ ಕಾಣಿಸುತ್ತೆ ಗೈಸ್ ನೋಡಿ. ಸೊ ಇಷ್ಟು ಜ್ಯುವೆಲರಿ ಕಲೆಕ್ಷನ್ಸ್. ಸೊ ಈ ವಿಡಿಯೋ ನೋಡಿ ನಿಮಗೆಲ್ಲ ಏನು ಅನ್ನಿಸ್ತು? ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಹೋಗಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you, bye bye, take care, love you all.